ಇತಿಹಾಸ ಅಧ್ಯಾಯ ಒಂದು, Itihasada paricaya mattu arambhika ಜೀವನ, ಆರನೇ ತರಗತಿ. ಇದರ ಮುಖ್ಯಾಂಶಗಳನ್ನು ನೋಡ್ತಾ ಹೋಗೋಣ. ಇತಿಹಾಸ ಎಂದರೇನು ಅಂತಂದರೆ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಅಂದರೆ ಯಾವಾಗ ನಡೀತು, ಎಲ್ಲಿ ನಡೀತು, ಯಾರ ಯಾರ ನಡುವೆ ನಡೆಯಿತು, ಈ ರೀತಿ ಹೇಳುವಂಥದ್ದನ್ನು ನಾವು ಇತಿಹಾಸ ಅಂತ ಕರಿತೀವಿ. ಹಿತಿ ಹೀಗೆ, ಹಾಸ ಇತ್ತು, ಹೀಗೆ ಇತ್ತು ಅನ್ನೋದನ್ನು ಕ್ರಮಬದ್ಧವಾಗಿ ಹೇಳುವಂಥದ್ದೇ ಇತಿಹಾಸ ಅಂತ ಕರಿತೀವಿ. ಅಂದರೆ ಹಿಂದೆ ನಡೆದಿರುವ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಲಿಕ್ಕೆ ನಮಗೆ ಇತಿಹಾಸ ಬೇಕು. ಇತಿಹಾಸವನ್ನು ಇತಿಹಾಸವನ್ನು ಮೊಟ್ಟ ಮೊದಲಿಗೆ ಹೇಗೆ ರಚಿಸಬೇಕು ಎಂಬುದನ್ನು ನಮಗೆ ಹೇಳಿಕೊಟ್ಟವರು ಯಾರು ಅಂತಂದರೆ ಹೆರೋಡೋಟಸ್. ಇವನ್ನ ನಾವು ಇತಿಹಾಸದ ಪಿತಾಮಹ ಅಂತೇಳಿ ಕರಿತೀವಿ. ಇಲ್ಲಿ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಇತಿಹಾಸಕಾರರು ಎರಡು ಆಧಾರಗಳನ್ನು ನಮಗೆ ನೀಡಿದ್ದಾರೆ. ಒಂದು ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು. ಎರಡು ಭಾಗಗಳನ್ನಾಗಿ ಮಾಡಿರುವಂಥದ್ದು, ಒಂದು ಸಾಹಿತ್ಯ ಆಧಾರಗಳು, ಒಂದು ಪುರಾತತ್ವ ಆಧಾರಗಳು. ಇಲ್ಲಿ ಸಾಹಿತ್ಯಿಕ ಆಧಾರಗಳು ಲಿಖಿತ ರೂಪದಲ್ಲಿರ್ಬೋದು ಅಥವಾ ಮೌಖಿಕ ರೂಪದಲ್ಲಿರ್ಬೋದು. ಮೌಖಿಕ ರೂಪಕ್ಕೆ ಬಂದರೆ ಕತೆ, ಲಾವಣಿ, ಗೀತೆಗಳ ರೂಪದಲ್ಲಿ ಬರುವಂಥದ್ದು ಅಥವಾ ಐತಿಹ್ಯ ರೂಪದಲ್ಲಿ ಬರುವಂಥದ್ದು. ಪುರಾತತ್ವ ಆಧಾರಗಳು ಅಂತಂದರೆ ಚೂರುಗಳು. ಏನು ಮಾಡ್ತವೆ ಅಂದರೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು, ಇವೆಲ್ಲವುಗಳ ಅವಶೇಷಗಳನ್ನು ಒಳಗೊಂಡಿರುವಂಥದ್ದು ಪುರಾತತ್ವ ಆಧಾರಗಳು. ನೆಕ್ಸ್ಟ್, ಇತಿಹಾಸವನ್ನು ನಾವು ಆಧಾರಗಳ ಆಧಾರದ ಮೇಲೆ, ಸಾಹಿತ್ಯಿಕ ಆಧಾರ ಮತ್ತು ಪುರಾತತ್ವ ಆಧಾರದ ಮೇಲೆ ಏನು ವಿಂಗಡಣೆ ಮಾಡಿದ್ವಿ. ಲಿಖಿತಕ್ಕೆ ಬಂದರೆ ದೇಶ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತ ಬರ್ತೈತೆ. ಅದೇ ರೀತಿ ಮೌಖಿಕಕ್ಕೆ ಬಂದರೆ ಲಾವಣ್ಯಗಳು, ಜನಪದ ಕಥೆಗಳು, ಐತಿಹ್ಯಗಳು ಬರ್ತವೆ. ಅದೇ ರೀತಿ ನಾವು ಪುರಾತತ್ವ ಆಧಾರಗಳಿಗೆ ಬಂದರೆ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್, ಇತಿಹಾಸವನ್ನು ಕಾಲಗಣನೆ ಮಾಡುವಂಥದ್ದು ಹೇಗೆ ಅಂತಕ್ಕಂದರೆ ಯೇಸು ಕ್ರಿಸ್ತನ ಬದುಕಿನ ಕಾಲಾವಧಿಯ ನಿರ್ದಿಷ್ಟ ವರ್ಷಗಳ ಆಧಾರದ ಮೇಲೆ ನಾವು ಇದನ್ನು ಮಾಡುವಂಥದ್ದು. ಇನ್ನು ವಿಸ್ತಾರವಾಗಿ ಬೇಕು ಅಂದರೆ ತರಗತಿ ಶಿಕ್ಷಕರ ಜೊತೆ ಚರ್ಚೆ ಮಾಡಿ. ಆರಂಭಿಕ ಸಮಾಜಕ್ಕೆ ಬಂದರೆ ಮೇನ್ ಇಲ್ಲಿ ಮೂರು ಪ್ರಧಾನ ಕಾಲಗಳನ್ನು ವರ್ಗೀಕರಿಸಿದರೆ, ಒಂದು ಪ್ರಗತಿ ಆಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಏನು ಹಿಂಗಂದರೆ ಪ್ರಗತಿ ಹಾಸ ಕಾಲ ಅಂತಂದರೆ ಅಕ್ಷರ ಪರಿಚಯ ಅವ್ರಿಗಿರಲಿಲ್ಲ. ಪೂರ್ವಭಾವಿ ಇತಿಹಾಸ ಕಾಲ ಅಂತಂದರೆ ಅವರಿಗೆ ಅಕ್ಷರ ತಿಳುವಳಿಕೆ ಗೊತ್ತಿತ್ತು, ಆದರೆ ಅವರು ಬರೆದಿರುವಂತಹ ಅಕ್ಷರಗಳನ್ನು ನಮಗೆ ಓದೋಕ್ಕೆ ಬರೋದಿಲ್ಲ. ಈಗೇನು ನಾವಿದೀವಲ್ಲ ನಮಗೆ ಓದಲಿಕ್ಕೆ ಬರೋದಿಲ್ಲ. ಅದನ್ನು ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಇತಿಹಾಸ ಕಾಲ ಅಂತಂದರೆ ಅಕ್ಷರ ಪರಿಚಯ ಅವರಿಗೆ ಇತ್ತು, ಅದನ್ನು ಓದೋಕ್ಕೂ ಕೂಡ ನಮಗೆ ಬರ್ತಿತ್ತೆ. ಇದನ್ನು ನಾವು ಇತಿಹಾಸ ಕಾಲ ಅಂತೇಳಿ ಕರೆಯುವಂಥದ್ದು.
ನೆಕ್ಸ್ಟ್ ನಾವು ಪ್ರಗತಿಹಾಸಿಕ ಕಾಲವನ್ನು ಮೂರು ಭಾಗಗಳಾಗಿ ನೋಡ್ತೀವಿ. ಒಂದು ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ. ಅದರಲ್ಲಿ ಹಳೆ ಶಿಲಾಯುಗ ಹಳೆಯ ಶಿಲಾಯುಗ ಇತಿಹಾಸದ ಆರಂಭಿಕ ಪುರಾತಾತ್ವಿಕ ಹಂತವಾಗಿದೆ. ಈ ಕಾಲದಲ್ಲಿ ಮನುಷ್ಯನು ಹಣ್ಣು ಹಂಪಲು ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕುತ್ತಿದ್ದನು. ಅಲೆಮಾರಿಯಾಗಿದ್ದ ಈ ಮನುಷ್ಯನು ಕಲ್ಲುಗಳಿಂದ ಎರೆಚಕ್ಕೆ ಮೊನಚಾದ ಚೂಪಾದ ಆಯುಧಗಳನ್ನು ಮಾಡಿಕೊಳ್ಳುತ್ತಿದ್ದ. ನಂತರ ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆ ಹಾಕಿ ಬಳಸುತ್ತಿದ್ದ. ಪ್ರಮುಖವಾಗಿ ಇಲ್ಲಿ ಬೇಟೆ ಆಡುವುದನ್ನು ಮನುಷ್ಯನು ಕಲಿತನು. ನಂತರ ಅವನು ಪ್ರಮುಖವಾಗಿ ಆಹಾರಕ್ಕಾಗಿ ಮೀನುಗಳನ್ನು ಬೇಟೆ ಆಡುವುದು, ಹಿಡಿಯುವುದನ್ನು ಕಲಿತನು. ಇಲ್ಲಿ ಪ್ರಮುಖ ಮತ್ತೊಂದು ವಿಷಯ ಅಂದರೆ ಬೆಂಕಿಯ ಪರಿಚಯ ಈ ಹಳೆ ಶಿಲಾಯುಗದಲ್ಲಿ ಆಗಿತ್ತು ಅಂತಕ್ಕಂಥದ್ದು. ನಂತರ ಇಲ್ಲಿನ ಪ್ರದೇಶಗಳು ಯಾವ್ಯಾವು ಅಂದರೆ ಕರ್ನಾಟಕದ ಹುಣಸಗಿರಿ, ಬೈಚಿಬಾಳ್ ಪ್ರದೇಶ, ಇವು ಪ್ರಮುಖವಾಗಿ ಕಂಡುಬಂತಹ ನೆಲೆಗಳು. ಅಂತೇನಪ್ಪ ಅಂತಂದರೆ ಅವರು ಹಣ್ಣು ಹಂಪಲು ಗೆಡ್ಡೆಗಳನ್ನು ತಿಂತ ಇದ್ರು, ಅಲೆಮಾರಿಯಾಗಿ ಜೀವನ ಮಾಡ್ತಿದ್ರು. ಅವರು ಕಲ್ಲುಗಳನ್ನೇ ಚೂಪಾಗಿ ಮಾಡಿಕೊಂಡು ಮನಚ್ಚಾಗಿ ಮಾಡಿಕೊಂಡು ಬೇಟೆ ಆಡ್ತಿದ್ರು. ಗೆಡ್ಡೆ ಹಣಸು ಸಿಗ್ಲಿಲ್ಲದ ಕಾಲದಲ್ಲಿ ಅವರಿಗೆ ಒಂದೇನಾದರೂ ಮಾಡಿ ಆಹಾರವನ್ನು ಬೇಟೆಯಾಡಲಿಕ್ಕೆ ಬೇಕು ಅಂತ ಹುಡ್ಕಂತ ಹೋದಾಗ ಅವರಿಗೆ ಬೆಂಕಿ ಪರಿಚಯ ಆಯಿತು. ಇದು ನಾವು ಹಳೆ ಶಿಲಾಯುಗದಲ್ಲಿ ನೋಡುವಂಥದ್ದು. ಆದರೆ ಇವರು ಎಲ್ಲೆಲ್ಲಿ ಕಂಡು ಬಂದರೆ ಹಳೆ ಶಿಲಾಯುಗ ಅಂತ ನೋಡೋದಾದರೆ ಭೀಮ್ ಬೆಟ್ಕ, ನೆಕ್ಸ್ಟು ಬೈಥಾಳ್, ಅಮರಾವತಿ. ನಮ್ಮ ಕರ್ನಾಟಕಕ್ಕೆ ಬಂದರೆ ಹಾರ್ತಿರಂ ಪಕ್ಕಂ, ಇಲ್ಲಿ ಮಾತ್ರ ನಾವು ಹಳೆ ಶಿಲಾಯುಗವನ್ನು ನೋಡಲಿಕ್ಕೆ ಸಾಧ್ಯ ಇರುವಂಥದ್ದು. ಮಧ್ಯಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕರಿತೀವಿ. ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಕಾಲವನ್ನು ಮಧ್ಯಶಿಲಾಯುಗ ಅಂತೇಳಿ ಕರಿತೀವಿ. ಇಲ್ಲಿ ಕೌಶಲ್ಯಭರಿತವಾದಂತಹ ಕಿರು ಆಯುಧಗಳನ್ನು ಬಳಸ್ತಾನೆ. ಹಾಗಾಗಿ ನಾವಿದನ್ನು ಸೂಕ್ಷ್ಮ ಶಿಲಾಯುಗ ಅಂತೇಳಿ ಮಧ್ಯಶಿಲಾಯುಗವನ್ನು ಕರಿತೇವೆ. ಆಹಾರಕ್ಕೆ ಸುತ್ತಾಡೋಕ್ಕಾಗದೆ ತನ್ನ ಜೊತೆಗೆ ಕೆಲವು ಪ್ರಾಣಿಗಳನ್ನು, ಸಾಕು ಪ್ರಾಣಿಗಳನ್ನ ಸಾಕ್ತಾನೆ. ಪಶುಸಂಗೋಪನೆಯನ್ನು ಈ ಒಂದು ಮಧ್ಯಶಿಲಾಯುಗದಲ್ಲಿ ಪ್ರಾರಂಭ ಮಾಡ್ತಾನೆ. ಅವನಿಗೆ ಬೆಂಕಿಯ ಬಗ್ಗೆ ಸಂಪೂರ್ಣ ಪರಿಚಯ ಇತ್ತು ಮತ್ತು ಅದನ್ನು ಬಳಕೆ ಮಾಡ್ತಿದ್ದ. ಬಿಡುವಿನ ವೇಳೆಯಲ್ಲಿ ಕಲ್ಲುಗಳ ಮೇಲೆ, ಬಂಡೆಗಳ ಮೇಲೆ ಚಿತ್ರಗಳನ್ನು ಕೊರಿತಾ ಇದ್ದ. ಇವು ಮಧ್ಯಶಿಲಾಯುಗದಲ್ಲಿ ಕಂಡುಬರುವಂತಹ ನೆಲೆಗಳಾಗಿರ್ತವೆ. ಹೌದು. ನೆಕ್ಸ್ಟ್ ನವಶಿಲಾಯುಗಕ್ಕೆ ಬಂದರೆ ನವಶಿಲಾಯುಗ ಇಲ್ಲಿ ಮಧ್ಯಶಿಲಾಯುಗದಲ್ಲಿ ಮಾಡಿದಂತಹ ಮನುಷ್ಯ ಆಹಾರಕ್ಕಾಗಿ ಹುಡುಕಾಟ ನಡೆಸಿದ್ದನ್ನು ಬಿಟ್ಟು ಒಂದೆಡೆ ನೆಲೆ ನಿಂತು
Leading to a settled life. Thus, agriculture was the first step
Animal husbandry were key occupations during this period.
ಸಾಕು ಪ್ರಾಣಿಗಳನ್ನು ಸಾಕಿಕೊಳ್ತಾನೆ ಆಹಾರಕ್ಕೋಸ್ಕರ. ನಂತರ ತನಗೆ ಬೇಕಾದ ಪ್ರಾಣಿಗಳನ್ನು ಸಾಕಾಣಿಕೆ ಮಾಡ್ಕೊಳ್ತಾನೆ.
Decorated
ನದಿ ತೀರದಲ್ಲಿ ನೆಲೆ ನಿಂತು ಕೃಷಿಗೋಸ್ಕರ ವ್ಯವಸಾಯವನ್ನು ಪ್ರಾರಂಭ ಮಾಡಿದ್ದು ನವಶಿಲಾಯುಗದಲ್ಲಿ ಕಂಡುಬಂದ ಪ್ರಮುಖ ನಾಗರಿಕತೆಯ ಉದಯವನ್ನು ಇಲ್ಲಿ ಕಾಣ್ತೇವೆ.
fertile alluvial soil. Agriculture provided fodder for animals.
ಕೃಷಿಗೋಸ್ಕರ ಆಯಕಟ್ಟಿನ ಜಾಗಗಳಲ್ಲಿ ಪಶುಸಂಗೋಪನೆಯನ್ನು ಕೈಗೊಳ್ತಾನೆ.
India were found at Mehrgarh. Neolithic weapons aided in grain wheel was introduced during this
ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಇಲ್ಲಿ ಕುರುಹುಗಳನ್ನು ನೋಡ್ಬೋದು.
ಮತ್ತು ತನ್ನ ಆಯುಧಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ತಾನೆ.
Earth provides sustenance.
ಉಜ್ಜುವುದು, ಹರಿಯುವುದು, ಮಡಿಕೆ ಸಿದ್ಧಪಡಿಸಿಕೊಳ್ಳುವುದೆಲ್ಲವನ್ನು ಇಲ್ಲಿ ಕಲಿಯುತ್ತಾನೆ. ಇಲ್ಲಿ ಬರುವಂತಹ ನೆಲೆಗಳನ್ನು ಈ ಭೂಪಟದ ನಕ್ಷೆಯಲ್ಲಿ ನಾವು ಕಾಣಬಹುದಾಗಿದೆ. ಈಗ ಲೋಹಯುಗದಲ್ಲಿ ಬಂದರೆ ತಾಮ್ರ ಮತ್ತು ಕಂಚಿನ ಯುಗ ಅಂತ ಒಂದು ಬರ್ತೈತೆ, ಕಬ್ಬಿಣ ಯುಗ ಅಂತ ಬರ್ತೈತೆ. ಯಾಕೆ ತಾಮ್ರ ಮತ್ತು ಕಂಚಿನ ಯುಗ ಅಂತ ಕರಿತೀವಿ ಅಂದರೆ ಇದು ಐದು ಸಾವಿರ ವರ್ಷಗಳಿಂದ ಈಚೆಗೆ ಕಂಡುಬರುವಂಥದ್ದು. ಇವತ್ತು ಬೃಹತ್ ಸಂಸ್ಕೃತಿಯ ಶಿಲಾಗೋರಿಗಳನ್ನು ನಾವು ಕಾಣ್ಬೋದು. ಇಲ್ಲಿ ಪಶುಸಂಗೋಪನೆ ಕೃಷಿ ಪ್ರಮುಖ ಉದ್ಯೋಗವಾತು. ಚಕ್ರಗಳನ್ನು ತಯಾರು ಮಾಡೋದಕ್ಕೆ ಕಲ್ತ, ಅಲಂಕಾರಿತ ಮಡಿಕೆಗಳನ್ನು ಸಿದ್ಧಪಡಿಸುವುದಂತ ಕಲ್ತ, ಆಭರಣಗಳನ್ನು ತಯಾರಿಸಲಿಕ್ಕೆ ಕಲ್ತ. ಹಾಗೆ ಇವನು ಉಳುಮೆ ಮಾಡಲಿಕ್ಕೆ ಬೇಕಾದಂಥ ಉಪಕರಣಗಳನ್ನು ತಾಮ್ರಗಳನ್ನು, ಲೋಹಗಳನ್ನು ಬಳಸಿ ಅವನು ಮಾಡೋದನ್ನು ಕಲಿತ, ವ್ಯಾಪಾರ ವಹಿವಾಟನ್ನು ಮಾಡೋದು ಕಲಿತ, ಹೆಚ್ಚುವರಿ ಧಾನ್ಯಗಳನ್ನು ಬೇಕಾದ ಕಡೆಗೆ ಸಾಗಿಸುವಂತಹ ವ್ಯಾಪಾರವನ್ನು ಮಾಡೋದು ಕಲಿತ. ಇಲ್ಲಿ ನಾವು ಹರಪ್ಪ ನಾಗರಿಕತೆಯಲ್ಲಿ ಈ ಬೃಹತ್ ಸಂಸ್ಕೃತಿಯನ್ನು ತಲೆ ಎತ್ತಿರುವುದನ್ನು ನಾವಿಂದು ನೋಡ್ಬೋದು. ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ನಾವು ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ಇಂದು ಕೂಡ ದೊರೆತಿವೆ. ಕಬ್ಬಿಣ ಯುಗ ಇದು ಒಂದು ಗಡುಸಾದ ಲೋಹ. ಇದು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆ ಇತ್ತು. ಇದು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ನಾವು ಕರಿತೀವಿ. ಕಬ್ಬಿಣ ಯುಗವನ್ನು ಬೃಹತ್ ಶಿಲಾ ಸಂಸ್ಕೃತಿ ಯುಗ ಅಂತೇಳಿ ಕರಿತೀವಿ. ಇಲ್ಲಿಯೂ ಕೂಡ ಆ ಕಬ್ಬಿಣದ ಆಯುಧಗಳಿಂದ ಕೃಷಿ ಸಲಕರಣೆಗಳನ್ನು, ಕರಕುಶಲ ಉತ್ಪಾದನೆಗೆ ನೆರವಾಗುವಂತಹವುಗಳನ್ನು ಬಳಸಲಿಕ್ಕೆ ಪ್ರಾರಂಭವಾಯಿತು. ಅದು ನಾವು ಹಿಂದೆಯೂ ಕೂಡ ಕಬ್ಬಿಣದ ದಿಣ್ಣೆ. ಇವು ಕಬ್ಬಿಣ ಶಿಲಾಯುಗದಲ್ಲಿ ಕರ್ನಾಟಕದಲ್ಲಿ ಕಂಡುಬಂದಿರುವಂತಹ ಪ್ರಮುಖವಾದ ನೆಲೆಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಅಕ್ಷರ ಪರಿಚಯವಿಲ್ಲದ ಕಾಲಘಟ್ಟವನ್ನು ನಾವು ಪ್ರಗತಿ ಆಸಿಕ ಕಾಲ ಎಂದು ಕರೆಯುತ್ತೇವೆ. ಸೂಕ್ಷ್ಮ ಶಿಲಾಯುಗವನ್ನು ಮಧ್ಯ ಶಿಲಾಯುಗ ಅಂತೇಳಿ ನಾವು ಕರಿತೀವಿ. ಭಾರತದ ಉಪಖಂಡದಲ್ಲಿ ಕೃಷಿ ಆರಂಭಿಕ ಕುರುಗಳು ಎಲ್ಲಿ ಕಂಡುಬಂದವು? ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಕಂಡುಬಂದವು. ಇತಿಹಾಸದ ಪಿತಾಮಹ ಹೆರೋಡೋಟಸನ್ನು ಕರೀತೇವೆ. ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವ್ಯಾವು ಅಂತ ಕೇಳಿದರೆ ಪ್ರಾಗೈತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಹಳೆಯ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ ಅಂತ ಕೇಳಿದರೆ ಹೆರೆಚಕ್ಕೆ, ಚಾಕು, ಕಲ್ಲುಳಿ, ಮೋನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ಬೆಣಚು ಕಲ್ಲುಗಳಿಂದ ತಯಾರಿಸಿಕೊಳ್ಳುತ್ತಿದ್ದರು.
ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು? ನವಶಿಲಾಯುಗದಲ್ಲಿ ಮಾನವರು ಕೃಷಿ ಮಾಡಲು ಆರಂಭಿಸಿದರು. ಮಾನವರು ಬಳಸಿದ ಮೊದಲ ಲೋಹ ಯಾವುದು? ಮೊದಲ ಲೋಹ ತಾಮ್ರ. ತಾಮ್ರ ಲೋಹವನ್ನು ಬಳಸಿದರು. ಇತಿಹಾಸದ ಪ್ರಮುಖ ಆಧಾರಗಳು ಎರಡು, ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ. ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಮಡಿಕೆ ಚೂರುಗಳು ಮತ್ತಿತರ ಅವಶೇಷಗಳು. ನವಶಿಲಾಯುಗದಲ್ಲಿ ಕೃಷಿ ಆಗಮನಕ್ಕೆ ಕಾರಣವಾದ ಅಂಶಗಳು ಯಾವ್ಯಾವು ಅಂತ ಕೇಳಿದರೆ, ಮಧ್ಯಯುಗದ ಮಾನವರು ಪಶುಪಾಲಕರಾದ ರಾಗಿದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರ ಅಭಾವ ಸೃಷ್ಟಿಯಾಗ್ತಿತ್ತು. ಹಾಗಾಗಿ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾದರು. ನದಿ ತೀರದಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನ ಕೃಷಿಯನ್ನು ಆರಂಭಿಸಿ ಧಾನ್ಯಗಳು ಮತ್ತು ಪಶುಗಳಿಗೆ ಮೇವನ್ನು ಪಡೆದರು. ಹೀಗೆ ಕೃಷಿಯ ಉಗಮಕ್ಕೆ ಕಾರಣವಾಯಿತು. ಕಬ್ಬಿಣದ ಪರಿಚಯದಿಂದ ಕಬ್ಬಿಣದ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು ಅಂತ ಕೇಳಿದರೆ, ಕಬ್ಬಿಣ ಅತ್ಯಂತ ಗಡುಸಾದ ಲೋಹ, ಅಂದರೆ ಗಟ್ಟಿಯಾಗಿತ್ತು. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿಗೆ, ಕರಕುಶಲ ಉತ್ಪಾದನೆಗೆ ನೆರವಾಗ್ತಿದ್ವು. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರ ತೀವ್ರಗೊಂಡಂತೆ ಕೃಷಿಯ ಚಟುವಟಿಕೆಗಳು ಗರಿಗೆದರಿದವು. ಹೀಗೆ ಕಬ್ಬಿಣದ ಪರಿಚಯದಿಂದ ಕಬ್ಬಿಣದ ಯುಗದಲ್ಲಿ ಬದಲಾವಣೆಗಳು ಉಂಟಾದವು. Thank you for watching video.